ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ನಾವು ಹಿಂದಿನ ಪಾಠದಲ್ಲಿ ಕೇಳಿದಂತೆ ವಿಶೇಷವಾಗಿ ಸಾಲಗ್ರಾಮ ಶಿಲೆಗೆ ಅಭಿಷೇಕ ಮಾಡಿದಂತಹ ತೀರ್ಥದ ಮಹತ್ವವನ್ನು ತಿಳಿಸ್ತಾ ಬಂದರು. ಆ ತೀರ್ಥ ಪ್ರಾಶನ ಮಾಡಿದರೆ ಪಂಚಗವ್ಯ ಸಹಸ್ರೈಸ್ತು ಪ್ರಾಶಿತೈಹಿ ಕಿಂ ಪ್ರಯೋಜನಂ ಅಂತ ಸಾವಿರಾರು ಬಾರಿ ಪಂಚಗವ್ಯವನ್ನು ಕುಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೋ ಅದಕ್ಕಿಂತ ಹೆಚ್ಚಿನ ವಿಶೇಷವಾದಂತಹ ಪುಣ್ಯ ಎಂಬುದು ಆ ಒಂದು ಸಾಲಗ್ರಾಮಕ್ಕೆ ಅಭಿಷೇಕ ಮಾಡಿದಂತಹ ತೀರ್ಥವನ್ನು ಕುಡಿಯೋದ್ರಿಂದಾಗಿ ಬರುತ್ತೆ ಎಂಬುದಾಗಿ. ಈಗ ಮುಂದಿನ ಶ್ಲೋಕ. ಒಂದು ನಿಮಿಷ. ಶಂಖೋದಕಂ ಚ ನೈವೇದ್ಯಂ ನಿರ್ಮಾಲ್ಯಂ ಪಾದಯೋರ್ಜಲಂ ಆರಾರ್ತಿಃ ಧೂಪಶೇಷಶ್ಚ ಬ್ರಹ್ಮಹತ್ಯಾಪಹಾರಕಾಃ. ಈ ಶ್ಲೋಕವನ್ನ ರುದ್ರದೇವರು ಹೇಳ್ತಾ ಇರುವಂತಹ ಮಾತಿದು. ಇದರಲ್ಲಿ ರುದ್ರದೇವರು ಹೇಳ್ತಾ ಇದ್ದಾರೆ, ವಿಶೇಷವಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಪ್ರತಿಯೊಂದು ಕೂಡ ನಮಗೆ ಪುಣ್ಯವನ್ನು ತಂದು ಕೊಡುತ್ತೆ ಮತ್ತೆ ಪಾಪವನ್ನು ಪರಿಹಾರ ಮಾಡುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಯಾವ್ದ್ಯಾವುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಶಂಖೋದಕ ಅಂತ ಹೇಳಿದ್ರೆ, ನಾವು ಹೇಗೆ ಪೂಜೆಯೆಲ್ಲ ಮುಗಿದ ಮೇಲೆ ಶಂಖಭ್ರಮಣವನ್ನು ಮಾಡ್ತೇವೆ. ಆ ಶಂಖದಲ್ಲಿ ನೀರನ್ನು ಹಾಕಿಕೊಂಡು ಪರಮಾತ್ಮನಿಗೆ ಮೂರು ಬಾರಿ ತೋರಿಸುವುದು, ಅದಕ್ಕೆ ಶಂಖೋದಕ ಅಂತ ಹೆಸರು. ಆ ಶಂಖೋದಕವನ್ನು ನಾವು ಪ್ರೋಕ್ಷಣೆ ಮಾಡಿಕೊಂಡಾಗ ವಿಶೇಷವಾಗಿ ನಮ್ಮ ಪಾಪ ಪರಿಹಾರ ಆಗತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಎರಡನೆಯದ್ದು ನೈವೇದ್ಯಂ ಅಂತ. ನೈವೇದ್ಯಂ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಆಹಾರ ಪದಾರ್ಥಗಳು.
ಅಂತಹ ಆಹಾರ ಪದಾರ್ಥಗಳನ್ನ ನಾವು ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ಆಮೇಲೆ ನಾವು ಸ್ವೀಕಾರ ಮಾಡಿದಾಗ ಅದು ನಮಗೆ ಪುಣ್ಯವನ್ನ ತಂದುಕೊಡುತ್ತೆ. ಹೀಗೆ ನೈವೇದ್ಯ. ಮೂರನೆಯದ್ದು ನಿರ್ಮಾಲ್ಯ ಅಂತ. ನಿರ್ಮಾಲ್ಯ ಅಂತ ಹೇಳಿದ್ರೆ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ತುಳಸಿ, ಪುಷ್ಪ ಏನೇನಿದೆ, ಗಂಧ, ಅದೆಲ್ಲವೂ ಕೂಡ ನಿರ್ಮಾಲ್ಯ ಅಂತ ಕರೆಸ್ಕೊಳ್ಳುತ್ತೆ. ಹಾಗೆ ಅವುಗಳನ್ನ ನಾವು ಪರಮಾತ್ಮನಿಗೆ ಸಮರ್ಪಣೆ ಮಾಡಿ ನಾವು ಸ್ವೀಕಾರ ಮಾಡಬೇಕು. ಇದು ನಿರ್ಮಾಲ್ಯ. ನಾಲ್ಕನೆಯದ್ದು ಪಾದಯೋಹೋ ಜಲಂ ಅಂತ. ಪಾದಯೋಹೋ ಜಲಂ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಅಭಿಷೇಕ ಮಾಡಿದಂತಹ ನೀರು, ಅರ್ಥಾತ್ ತೀರ್ಥ ಅಂತ. ಪರಮಾತ್ಮನಿಗೆ ಅಭಿಷೇಕ ಮಾಡಿದಂತಹ ಆ ಪಾದೋದಕವನ್ನ, ತೀರ್ಥವನ್ನ ವಿಶೇಷವಾಗಿ ನಾವು ಪ್ರಾಶನ ಮಾಡಬೇಕು. ಮುಂದೆ ಆರಾರ್ತಿಹಿ ಅಂತ. ಆರಾರ್ತಿಹಿ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಮಾಡಿದಂತಹ ಮಂಗಳಾರತಿ. ಆ ಮಂಗಳಾರತಿಯನ್ನು ನಾವು ಸ್ವೀಕಾರ ಮಾಡಿದಾಗ ನಮ್ಮ ಪಾಪ ಎಂಬುದು ಪರಿಹಾರ ಆಗುತ್ತೆ. ಅದೇ ರೀತಿಯಾಗಿ ಧೂಪಶೇಷಶ್ಚ ಅಂತ. ಧೂಪಶೇಷ ಅಂತ ಹೇಳಿದ್ರೆ ಪರಮಾತ್ಮನಿಗೆ ನಾವು ಧೂಪ ಅಂತ ಮಾಡ್ತೇವೆ. ಅಂಗಾರವನ್ನು ಅಂದ್ರೆ ಕೆಂಡವನ್ನ ಹಾಕಿ ಅದರ ಮೇಲೆ ದಶಾಂಗವನ್ನು ಹಾಕಿ ಆ ಪರಮಾತ್ಮನಿಗೆ ಧೂಪವನ್ನು ತೋರಿಸ್ತೇವೆ. ಆಮೇಲೆ ಅದನ್ನ ನೀರಿಗೆ ಹಾಕಿ ಅದನ್ನ ನಾವು ಅಂಗಾರ ಎಂಬುದಾಗಿ ಹಚ್ಕೊಳ್ತೇವೆ. ಈ ರೀತಿಯಾಗಿ ವಿಷ್ಣೋಃ ಅಂಗಾರ ಶೇಷಶ್ಚ, ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಆ ಒಂದು ಧೂಪಶೇಷ ಅದನ್ನು ಸ್ವೀಕಾರ ಮಾಡಬೇಕು ಅಂತ. ಈ ರೀತಿಯಾಗಿ ಶಂಖೋದಕವನ್ನ ಪ್ರೋಕ್ಷಣೆ ಮಾಡಿಕೊಳ್ಳುವಂಥದ್ದು, ನೈವೇದ್ಯವನ್ನು ಸ್ವೀಕಾರ ಮಾಡುವಂಥದ್ದು, ತಿನ್ನುವಂಥದ್ದು, ನಿರ್ಮಾಲ್ಯವನ್ನ ಪುಷ್ಪ, ತುಳಸಿ, ಗಂಧ ಇವನ್ನೆಲ್ಲವನ್ನು ಕೂಡ ಆ ತಲೆಯಲ್ಲಿ, ತುಳಸಿಯನ್ನು ಕಿವಿಯಲ್ಲಿ ಇಟ್ಟುಕೊಳ್ಳುವಂಥದ್ದು, ಮತ್ತು ನಿರ್ಮಾಲ್ಯಂ ಪರಮಾತ್ಮನಿಗೆ ಅಭಿಷೇಕ ಮಾಡಿದಂತಹ ತೀರ್ಥವನ್ನ ಕುಡಿಯುವಂಥದ್ದು, ಮತ್ತೆ ಆರಾರ್ತಿ ಮಂಗಳಾರತಿಯನ್ನು ಸ್ವೀಕಾರ ಮಾಡುವುದು ಮತ್ತು ಅಂಗಾರವನ್ನು ಹಚ್ಚಿಕೊಳ್ಳುವುದು. ಹೀಗೆ ಇವೆಲ್ಲವೂ ಕೂಡ ಕೇವಲ ಸಾಮಾನ್ಯ ಪಾಪಗಳನ್ನಲ್ಲ, ಬ್ರಹ್ಮಹತ್ಯಾಪಹಾರಕ ಎಂಬುದಾಗಿ ತಿಳಿಸ್ತಾರೆ. ಬ್ರಹ್ಮಹತ್ಯೆ ಮೊದಲಾದಂತಹ ಅನೇಕ ದೋಷಗಳನ್ನು ಪರಿಹಾರ ಮಾಡುವಂಥದ್ದು ಈ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯ, ಧೂಪ, ಮಂಗಳಾರತಿ ಆ ತೀರ್ಥಕ್ಕೆ ಇದೆ. ಹಾಗಾಗಿ ಅವಶ್ಯವಾಗಿ ಪ್ರತಿನಿತ್ಯವೂ ಕೂಡ ಅದೆಲ್ಲವನ್ನು ಸ್ವೀಕಾರ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಶಂಖ ಮಧ್ಯೆ ಸ್ಥಿತಂ ತೋಯಂ ಭ್ರಾಮಿತಂ ಕೇಶವೋಪರಿ ಅಂಗಲಗ್ನಂ ಮನುಷ್ಯಾಣಾಂ ಬ್ರಹ್ಮಹತ್ಯಾಯುತಂ ದಹೇತ್. ಈ ರೀತಿಯಾಗಿ ಶಂಖ ಮಧ್ಯೆ ಸ್ಥಿತಂ ತೋಯಂ ಅಂತ ಹೇಳಿದ್ರೆ ಆ ಪರಮಾತ್ಮನಿಗೆ ಭ್ರಮಣ ಮಾಡಿದಂತಹ ತೋರಿಸಿದಂತಹ ನೀರನ್ನ, ತೋಯಂ ನೀರನ್ನ ಅಂಗಲಗ್ನಂ ಮನುಷ್ಯಾಣಾಂ ಅಂತ, ಅದು ನಮ್ಮ ಅಂಗದ ಮೇಲೆ ಲಗ್ನ ಅಂದ್ರೆ ಬಿದ್ದಾಗ, ನಮ್ಮ ಮೈ ಮೇಲೆ ಅದು ಸೇರಿದಾಗ ಅದೇನಾಗುತ್ತೆ, ಬ್ರಹ್ಮ ಹತ್ಯಾಯುತಂ ದಹೇತ್. ಕೇವಲ ಒಂದು ಬ್ರಹ್ಮಹತ್ಯ ದೋಷ ಅಂತಲ್ಲ, ಅಯುತ, ಅಯುತ ಅಂತ ಹೇಳಿದ್ರೆ 10,000 ಅಂತ. 10,000 ಬ್ರಹ್ಮಹತ್ಯೆಯನ್ನು ಪರಿಹಾರ ಮಾಡುವಂತಹ ವಿಶೇಷವಾದಂತಹ ಸಾಮರ್ಥ್ಯ ಅದು ಪರಮಾತ್ಮನಿಗೆ ಒಂದು ಭ್ರಮಣ ಮಾಡಿದಂತಹ ಶಂಖೋದಕಕ್ಕೆ ಇದೆ ಅಂತ. ಹಾಗಾಗಿ ಅವಶ್ಯವಾಗಿ ಪ್ರತಿನಿತ್ಯ ಪೂಜೆ ಮುಗಿದ ಮೇಲೆ ಶಂಖಭ್ರಮಣವನ್ನು ಮಾಡಲೇಬೇಕು. ನಂತರ ಮಾಡಿದ ಮೇಲೆ ಆ ನೀರನ್ನು ನಾವು ಪ್ರೋಕ್ಷಣೆ ಮಾಡಿಕೊಳ್ಳಬೇಕು. ಅದರಿಂದ ನಮ್ಮ ಅನೇಕ ರೀತಿಯಾದಂತಹ ಪಾಪಗಳ ಪರಿಹಾರ ಆಗುತ್ತೆ. ಹಾಗಾಗಿ ಅವಶ್ಯವಾಗಿ ಆ ಶಂಖಭ್ರಮಣವನ್ನ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದೆ ಆ ಶಂಖೋದಕದ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ನಗ್ರಹಾಹ ನಚ ಕೂಷ್ಮಾಂಡಾಹ ಪಿಶಾಚೋರಗ ರಾಕ್ಷಸಾಹ ದೃಷ್ಟ್ವಾ ಶಂಖೋದಕಂ ಮೂರ್ಧ್ನಿ ವಿದ್ರವಂತಿ ದಿಶೋ ದಶ. ಇಲ್ಲಿ ಹೇಳಿಸ್ತಾ ಇದ್ದಾರೆ, ಆ ಒಂದು ಶಂಖೋದಕವನ್ನು ಪ್ರೋಕ್ಷಣೆ ಮಾಡಿಕೊಳ್ಳೋದ್ರಿಂದಾಗಿ ಯಾವ ರೀತಿಯಾದಂತಹ ಪುಣ್ಯ ಎಂಬುದು ನಮಗೆ ಬರುತ್ತೆ ಅಂತ ಹೇಳಿದ್ರೆ, ಯಾವುದೇ ಗ್ರಹ ದುಷ್ಟ ಗ್ರಹಗಳಾಗಲಿ ಅಥವಾ ಕೂಷ್ಮಾಂಡಾಹ, ಕೂಷ್ಮಾಂಡ ಅಂತ ಹೇಳಿದ್ರೆ ಅದೊಂದು ಭೂತ ಜಾತಿ, ಆ ಭೂತಗಳಾಗಲಿ ಅಥವಾ ಪಿಶಾಚಾಹ ಪಿಶಾಚಿಗಳಾಗಲಿ, ಸರ್ಪ ಅಂದ್ರೆ ಯಾವುದೇ ರೀತಿಯ ದುಷ್ಟ ಸರ್ಪಗಳಾಗಲಿ, ಉರಗ ಅಂತ ಹೇಳಿದ್ರೆ ಸರ್ಪ ಅಂತ, ಉರ ಅಂತ ಹೇಳಿದ್ರೆ ಎದೆ ಅಂತ ಅರ್ಥ, ಗ ಅಂತ ಹೇಳಿದ್ರೆ ಹೋಗುವುದು ಅಂತ, ಉರಗ ಅಂತ ಹೇಳಿದ್ರೆ ಅವುಗಳು ಎದೆಯಿಂದ ತೆವಳ್ಕೊಂಡು ತೆವಳ್ಕೊಂಡು ಹೋಗ್ತಾ ಇರ್ತವೆ, ಹಾಗಾಗಿ ಅವುಗಳಿಗೆ ಉರಗ ಅಂತ ಹೆಸರು. ಅದೇ ರೀತಿಯಾಗಿ ರಾಕ್ಷಸಾಹ, ಯಾವುದೇ ರೀತಿಯ ರಾಕ್ಷಸರಾಗಲಿ, ಹೀಗೆ ಯಾವುದೇ ದುಷ್ಟಶಕ್ತಿಗಳು ಕೂಡ ಏನ್ ಮಾಡೋದಿಲ್ಲ, ನಮ್ಮನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾವಾಗ ಅಂತ ಹೇಳಿದ್ರೆ ದೃಷ್ಟ್ವಾ ಶಂಖೋದಕಂ ಮೂರ್ಧ್ನಿ, ಮೂರ್ಧ್ನಿ ಅಂತ ಹೇಳಿದ್ರೆ ತಲೆ ಅಂತ, ತಲೆಯ ಮೇಲೆ ಶಂಖೋದಕವನ್ನು ನೋಡಿದರೆ ಅವುಗಳೇನಾಗ್ತವೆ, ವಿದ್ರವಂತಿ ದಿಶೋ ದಶ, 10 ದಿಕ್ಕುಗಳಿಗೆ ಅವುಗಳು ವಿದ್ರವಂತಿ ಓಡಿ ಹೋಗಿ ಬಿಡ್ತವೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಆ ನಮ್ಮ ದೇಹದ ಮೇಲೆ ಆ ಶಂಖೋದಕವನ್ನು ಪ್ರೋಕ್ಷಣೆ ಮಾಡಿಕೊಂಡಾಗ ಯಾವುದೇ ರೀತಿಯಾದಂತಹ ದುಷ್ಟಗ್ರಹಗಳು, ಭೂತಪ್ರೇತ ಪಿಶಾಚಾದಿಗಳು ನಮ್ಮ ಹತ್ತಿರ ಬರಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಷಡ್ಭಿಹಿ ಮಾಸೋಪವಾಸೈಸ್ತು ಯತ್ಫಲಂ ಪರಿಕೀರ್ತಿತಂ ವಿಷ್ಣೋರ್ನಿವೇದಿತಾನ್ನೇನ ತತ್ಫಲಂ ಭುಂಜತಾಂ ಕಲೌ. ಹೀಗೆ ಹಿಂದಿನ ಶ್ಲೋಕದಲ್ಲಿ ಶಂಖೋದಕವನ್ನು ಪ್ರೋಕ್ಷಣೆ ಮಾಡಿಕೊಂಡ್ರೆ ಯಾವ ರೀತಿಯಾದಂತಹ ಫಲ ಎಂಬುದು ಸಿಗುತ್ತೆ ಅಂತ ತಿಳಿಸಿದರು. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯವನ್ನು ಸ್ವೀಕಾರ ಮಾಡಿದರೆ ಯಾವ ರೀತಿ ಫಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಷಡ್ಭಿಹಿ ಮಾಸೋಪವಾಸೈಸ್ತು ಅಂತ. ಷಟ್ ಅಂತ ಹೇಳಿದ್ರೆ 6 ಅಂತ. ಅಂದ್ರೆ 6 ತಿಂಗಳುಗಳ ಕಾಲ ನಿರಂತರವಾಗಿ ಉಪವಾಸ ವ್ರತವನ್ನು ಆಚರಣೆ ಮಾಡಿದರೆ ಯಾವ ರೀತಿಯಂತ ಫಲ ಎಂಬುದು ಬರುತ್ತೋ, ಯತ್ ಫಲಂ ಪರಿಕೀರ್ತಿತಂ, ಯಾವ ಫಲ ಬರುತ್ತೆ ಎಂಬುದಾಗಿ ಪರಿಕೀರ್ತಿತ ಪ್ರಸಿದ್ಧಿ ಇದೆನೋ ಅಷ್ಟೆಲ್ಲಾ ಫಲ ಎಂಬುದು ನಮಗೆ ಎಲ್ಲಿ ಸಿಗುತ್ತೆ ಅಂತ ಹೇಳಿದ್ರೆ ವಿಷ್ಣೋರ್ ನಿವೇದಿತಾನ್ನೇನ ತತ್ಫಲಂ ಭುಂಜತಾಂ ಕಲೌ. ಕಲಿಯುಗದಲ್ಲಿ ವಿಶೇಷವಾಗಿ ಆ ವಿಷ್ಣೋಹೋ ನಿವೇದಿತ ಅನ್ನೇನ, ಪರಮಾತ್ಮನಿಗೆ ನಿವೇದಿತವಾದಂತಹ ಅನ್ನವನ್ನ, ನೈವೇದ್ಯವಾದಂತಹ ಅನ್ನವನ್ನ ಸ್ವೀಕಾರ ಮಾಡಿದರೆ ತತ್ಫಲಂ, ಆ ರೀತಿಯಾದಂತಹ ಫಲ ಎಂಬುದು ಬರುತ್ತೆ. ಎಂತಹ ಫಲ? ಷಡ್ಭಿಹಿ ಮಾಸೋಪವಾಸೈಸ್ತು, 6 ತಿಂಗಳುಗಳ ಕಾಲ ಮಾಸೋಪವಾಸವನ್ನು ಅಂದ್ರೆ ಪರಿಪೂರ್ಣ ಉಪವಾಸವನ್ನು ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೋ ಅಷ್ಟೆಲ್ಲಾ ಪುಣ್ಯ ಕಲಿಯುಗದಲ್ಲಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯವನ್ನು ಸ್ವೀಕಾರ ಮಾಡೋದ್ರಿಂದಾಗಿ ಬರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಆ ರೀತಿಯಾಗಿ ಯಾಕೆ ಅಷ್ಟು ಪುಣ್ಯ ಬರುತ್ತೆ ಅಂತ ಹೇಳಿದ್ರೆ, ಕಲಿಯುಗದಲ್ಲಿ ಪರಮಾತ್ಮನಿಗೆ ನೈವೇದ್ಯ ಮಾಡಿದಂತಹ ಅನ್ನವನ್ನು ಸ್ವೀಕಾರ ಮಾಡುವಂತಹ ಮನಸ್ಸು, ಭಕ್ತಿ, ಶ್ರದ್ಧೆ, ಅದರ ಮಹತ್ವ ಜ್ಞಾನ ಪ್ರತಿಯೊಬ್ಬರಿಗೂ ಇರೋದಿಲ್ಲ. ಹಾಗಾಗಿ ಪರಮಾತ್ಮನ ನೈವೇದ್ಯವನ್ನು ತಿನ್ನಬೇಕು ಅಂದರೂ ಕೂಡ ವಿಶೇಷವಾದಂತಹ ಪುಣ್ಯ ಇರಬೇಕು. ಹಾಗಾಗಿ ಅಷ್ಟು ಪುಣ್ಯ ಎಂಬುದು ಏನಾಗುತ್ತೆ ನಮಗೆ, 6 ತಿಂಗಳು ಉಪವಾಸ ಮಾಡಿದಂತಹ ವಿಶೇಷವಾದಂತಹ ಪುಣ್ಯ ಅದು ನಮಗೆ ಆ ಒಂದು ಪರಮಾತ್ಮನ ನೈವೇದ್ಯವನ್ನು ಸ್ವೀಕಾರ ಮಾಡೋದ್ರಿಂದಾಗಿ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಅವಶ್ಯವಾಗಿ ಪ್ರತಿನಿತ್ಯವೂ ಕೂಡ ಆ ಪರಮಾತ್ಮನಿಗೆ ನೈವೇದ್ಯವನ್ನು ಮಾಡಿ ನಾವು ಆ ಪ್ರಸಾದವನ್ನ ಸ್ವೀಕಾರ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ವಿಷ್ಣೋಃ ನಿರ್ಮಾಲ್ಯ ಶೇಷೇಣ ಯೋಂಗಾನಿ ಪರಿಮಾರ್ಜಯೇತ್ ದುರಿತಾನಿ ವಿನಶ್ಯಂತಿ ವ್ಯಾಧಯೋ ಯಾಂತಿ ಖಂಡಶಃ. ವಿಶೇಷವಾಗಿ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನಿರ್ಮಾಲ್ಯ, ಗಂಧ ಆಗಿರ್ಬೋದು, ಹೂವು, ತುಳಸಿ, ಅದರ ಪ್ರಭಾವ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ವಿಷ್ಣೋಹ ನಿರ್ಮಾಲ್ಯ ಶೇಷೇಣ ಯೋಂಗಾನಿ ಪರಿಮಾರ್ಜಯೇತ್ ಅಂತ. ಯಾವುದೋ ಒಂದು ವಾಸಿ ಆಗದೇ ಇರುವಂತಹ ದೀರ್ಘವಾದಂತಹ ದೊಡ್ಡ ವ್ಯಾಧಿ ಇತ್ತು ಅಂತ ಹೇಳಿದ್ರೆ, ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನಿರ್ಮಾಲ್ಯ ಶೇಷ ಅಂದ್ರೆ ಆ ನಿರ್ಮಾಲ್ಯವನ್ನ ಯೋಂಗಾನಿ ಪರಿಮಾರ್ಜಯೇತ್, ನಮ್ಮ ಮೈಗೆ ನಾವು ಲೇಪಿಸಿಕೊಂಡಾಗ ಅದರಿಂದ ಏನಾಗುತ್ತೆ, ದುರಿತಾನಿ ವಿನಶ್ಯಂತಿ, ವಿಶೇಷವಾಗಿ ಪಾಪನಾಶ ಎಂಬುದಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ವ್ಯಾಧಯೋ ಯಾಂತಿ ಖಂಡಶಃ ಅಂತ ಸಂಪೂರ್ಣವಾಗಿ ನಮ್ಮ ರೋಗಗಳು ಪರಿಹಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ನಿರ್ಮಾಲ್ಯ ಹೂವನ್ನ, ಆ ಮಾಲೆಯನ್ನ ಕೊರಳಿನಲ್ಲಿ ಹಾಕಿಕೊಳ್ಳೋದು, ತುಳಸಿ ಮಾಲೆಯನ್ನು ಹಾಕಿಕೊಳ್ಳೋದು, ಗಂಧವನ್ನ ಮೈಗೆ ಹಚ್ಚಿಕೊಳ್ಳೋದು, ಇದರಿಂದಾಗಿ ವಿಶೇಷವಾಗಿ ಪಾಪ ಪರಿಹಾರ ಮತ್ತು ರೋಗ ಪರಿಹಾರ ಆಗುತ್ತೆ. ಹಾಗಾಗಿ ಅದನ್ನ ಧಾರಣೆ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಅಕಾಲ ಮೃತ್ಯುಮಥನಂ ಸರ್ವವ್ಯಾಧಿ ವಿನಾಶನಂ ಸರ್ವದುರಿತೋಪಶಮನಂ ವಿಷ್ಣು ಪಾದೋದಕಂ ಶುಭಂ. ಈ ಶ್ಲೋಕದಲ್ಲಿ ಆ ಪರಮಾತ್ಮನಿಗೆ ಅಭಿಷೇಕ ಮಾಡಿದಂತಹ ತೀರ್ಥ, ಅದರ ಮಹತ್ವವನ್ನ ತಿಳಿಸ್ತಾ ಇದ್ದಾರೆ. ಇದು ಸಾಮಾನ್ಯವಾಗಿ ಯಾವ ತೀರ್ಥವನ್ನು ಕುಡಿಬೇಕಾದ್ರೆ ಅನೇಕ ಜನ ಇವತ್ತಿಗೂ ಕೂಡ ಈ ಮಂತ್ರವನ್ನೇ ಹೇಳಿ ತೀರ್ಥವನ್ನು ತೆಗೆದುಕೊಳ್ತಾರೆ. ವಿಶೇಷವಾಗಿ ಅದು ನಮಗೆ ಏನನ್ನು ತಂದು ಕೊಡುತ್ತೆ ಅಂತ ಹೇಳಿದ್ರೆ, ಅಕಾಲ ಮೃತ್ಯು ಮಥನಂ ಅಂತ ಹೇಳಿದ್ರೆ, ಒಬ್ಬನಿಗೆ ಇಷ್ಟು ವರ್ಷ ಆಯಸ್ಸು ಅಂತ ಇರುತ್ತೆ, ಯಾವುದೋ ಒಂದು ನಿಮಿತ್ತದಿಂದ ಅಕಾಲ ಮೃತ್ಯು ಬರುವಂತಹ ಸಂದರ್ಭ ಇರುತ್ತೆ. ಪರಮಾತ್ಮನ ತೀರ್ಥವನ್ನು ಪ್ರತಿನಿತ್ಯ ನಾವು ಸ್ವೀಕಾರ ಮಾಡ್ತಾ ಇದ್ರೆ ಅದರಿಂದ ಏನಾಗುತ್ತೆ, ಅಕಾಲ ಮೃತ್ಯು ಮಥನಂ, ಅಕಾಲದಲ್ಲಿ ಬರುವಂತಹ ಮರಣವನ್ನು ನಾಶ ಮಾಡುವಂಥದ್ದು ಪರಮಾತ್ಮನ ತೀರ್ಥ.
ಅಷ್ಟು ಮಾತ್ರ ಅಲ್ಲ, ಸರ್ವವ್ಯಾಧಿ ವಿನಾಶನಂ, ಅನೇಕ ವಿಧವಾದಂತಹ ರೋಗಗಳನ್ನ ನಾಶ ಮಾಡುವಂಥದ್ದು ಆ ಪರಮಾತ್ಮನಿಗೆ ಅಭಿಷೇಕ ಮಾಡಿದಂತಹ ತೀರ್ಥ ಅಂತ ತಿಳಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸರ್ವ ದುರಿತೋಪಶಮನಂ, ಎಲ್ಲ ವಿಧವಾದಂತಹ ದುರಿತಗಳನ್ನ, ಪಾಪಗಳನ್ನು ಕೂಡ ನಾಶ ಮಾಡುವಂಥದ್ದು ಆ ಪರಮಾತ್ಮನಿಗೆ ಅಭಿಷೇಕ ಮಾಡಿದಂತಹ ತೀರ್ಥ. ಇಂತಹ ವಿಷ್ಣು ಪಾದೋದಕಂ ಶುಭಂ, ಪರಮಾತ್ಮನ ಆ ಪಾದೋದಕ ಏನಿದೆ, ತೀರ್ಥ ಏನಿದೆ, ಅದು ಅತ್ಯಂತ ಪಾವನವಾದದ್ದು. ನಮ್ಮ ಎಲ್ಲ ವಿಧವಾದಂತಹ ರೋಗಗಳನ್ನ, ಪಾಪಗಳನ್ನ, ಅಪಮೃತ್ಯುಗಳನ್ನು ಪರಿಹಾರ ಮಾಡುವಂತಹ ಸಾಮರ್ಥ್ಯ ಇರುವಂತಹ ತೀರ್ಥ ಅದು ಪರಮಾತ್ಮನಿಗೆ ಅಭಿಷೇಕ ಮಾಡಿದಂತಹ ತೀರ್ಥ. ಹಾಗಾಗಿ ಆ ತೀರ್ಥವನ್ನ ಅವಶ್ಯವಾಗಿ ಪ್ರತಿನಿತ್ಯ ಸ್ವೀಕಾರ ಮಾಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಕೌತುಕಂ ಶೃಣುಮೇ ದೇವಿ ವಿಷ್ಣೋಃ ಆರಾರ್ತಿವಹ್ನಿನ ತಾಪಿತಂ ನಾಶಮಾಯಾತಿ ಬ್ರಹ್ಮಹತ್ಯಾದಿ ಪಾತಕಂ. ಈ ಮಾತನ್ನ ಆ ರುದ್ರದೇವರು ಪಾರ್ವತಿ ದೇವಿಗೆ ಹೇಳ್ತಾ ಇರುವಂತಹ ಮಾತು. ಕೌತುಕಂ ಶೃಣುಮೇ ದೇವಿ, ಕೌತುಕ ಅಂತ ಹೇಳಿ ಆಶ್ಚರ್ಯ ಅಂತ, ಭಾರಿ ಇದು ದೊಡ್ಡ ಆಶ್ಚರ್ಯದ ವಿಚಾರ. ಏನು ಆಶ್ಚರ್ಯದ ವಿಚಾರ ಅಂತ ಹೇಳಿದ್ರೆ, ವಿಷ್ಣೋಃ ಆರಾರ್ತಿ ವನ್ಹಿನ, ವಿಷ್ಣುವಿನ ಆರಾರ್ತಿ ಅಂದ್ರೆ ಮಂಗಳಾರತಿಯ ವನ್ಹಿಯಿಂದ, ಆ ಒಂದು ದೀಪದಿಂದ ತಾಪಿತಂ ನಾಶಮಾಯಾತಿ ಬ್ರಹ್ಮಹತ್ಯಾದಿ ಪಾತಕಂ ಅಂತ, ಅದರ ಬಿಸಿಯನ್ನು ನಾವು ನಮ್ಮ ದೇಹಕ್ಕೆ ಹಚ್ಚಿಕೊಂಡಾಗ ಅದರಿಂದ ಏನಾಗುತ್ತೆ, ಬ್ರಹ್ಮಹತ್ಯಾದಿ ಪಾತಕಂ ತಾಪಿತಂ ನಾಶಮಾಯಾಂತಿ, ಬ್ರಹ್ಮಹತ್ಯೆ ಮುಂತಾದಂತಹ ಅನೇಕ ದೋಷಗಳು ಅದೇನಾಗ್ತವೆ, ತಾಪಿತಂ, ತಾಪಿತಂ ಅಂತ ಹೇಳಿದ್ರೆ ಬಿಸಿಯಾಗುವುದು ಅಂತ, ಬಿಸಿಯಾಗಿ ಆ ಎಲ್ಲ ವಿಧವಾದಂತಹ ದೋಷಗಳು ಕೂಡ ಪರಿಹಾರ ಆಗ್ತವೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ಪರಮಾತ್ಮನಿಗೆ ವಿಶೇಷವಾಗಿ ಇನ್ನೊಂದು ಕಡೆ ಹೇಳುವಂತೆ ಮಂಗಳಾರತಿಯನ್ನು ಮಾಡಬೇಕಾದ್ರೆ ಆ ದೀಪದ ಬೆಳಕಿನಲ್ಲಿ ನಾವು ಪರಮಾತ್ಮನ ಮೂರ್ತಿಯನ್ನು ನೋಡಿದಾಗ ಅನೇಕ ವಿಧವಾದಂತಹ ಪಾಪಗಳು ಪರಿಹಾರ ಆಗುತ್ತೆ ಎಂಬುದಾಗಿ ತಿಳಿಸ್ತಾರೆ. ಆ ನೋಡುವುದು ಒಂದು, ಇನ್ನೊಂದು ಅದನ್ನು ಸ್ವೀಕಾರ ಮಾಡುವುದು. ಆ ಮಂಗಳಾರತಿಯನ್ನು ಸ್ವೀಕಾರ ಕೂಡ ಮಾಡಿದಾಗ ಪಾಪ ಎಂಬುದು ಪರಿಹಾರ ಆಗುತ್ತೆ. ಹಾಗಾಗಿ ಆ ಮಂಗಳಾರತಿ ಸಂದರ್ಭದಲ್ಲಿ ಆ ಪರಮಾತ್ಮನ ದಿವ್ಯವಾದಂತಹ ಮೂರ್ತಿಯನ್ನ ಆ ದೀಪದ ಜ್ವಾಲೆಯಲ್ಲಿ ನೋಡಬೇಕು. ಮಂಗಳಾರತಿ ಆದ ಮೇಲೆ ಆ ಮಂಗಳಾರತಿಯನ್ನು ಸ್ವೀಕಾರ ಮಾಡಬೇಕು. ಹೀಗೆ ಮಾಡುವುದರಿಂದಾಗಿ ನಮ್ಮ ಅನೇಕ ವಿಧವಾದಂತಹ ಪಾಪಗಳು ನಾಶ ಆಗುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.